ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ. ಭಕ್ತಿ ಹಾಗೂ ಶಕ್ತಿಯ ಸಾಂಕೇತಿಕ ನೃತ್ಯಗಳೇ ಗರ್ಭಾ ದಾಂಡಿಯಾ. ರೇಖಾ ಅಂಗಡಿ. ಗರ್ಭ ಯಾವುದೇ ಉಪಕರಣಗಳಿಲ್ಲದೆ ಕೈ ಚಲನೆಯ ಮೂಲಕ ಆಡುವ ಮೂಲಕ ಭಕ್ತಿಯ ಸಾಂಕೇತಿಕವಾದರೆ, ದಾಂಡಿಯಾವು ಎರಡು ಕೋಲುಗಳಿಂದ ಆಡುವ ಮೂಲಕ ಶಕ್ತಿ ಸಂಕೇತ ತೋರಿಸುತ್ತದೆ. ಇದು ದುರ್ಗಾದೇವಿಯು ಮಹಿಷಾಸುರನ ಮೇಲೆ ವಿಜಯ ಸಾಧಿಸಿದ ಪೌರಾಣಿಕ ಹಿನ್ನೆಲೆಯೇ ಈ ನವರಾತ್ರಿ ಉತ್ಸವದ ವಿಶೇಷ ಎಂದು ಅಂಗಡಿ ಪ್ರತಿಷ್ಠಾನ ಕಾರ್ಯದರ್ಶಿ ರೇಖಾ ಅಂಗಡಿ ಮಾತನಾಡಿದರು. ದಿನಾಂಕ ಇಪ್ಪತ್ತೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನಗರದ ಬಸವೇಶ್ವರ ಆಸ್ಪತ್ರೆಯ ಎದುರುಗಡೆ ಇರುವ ವಿದ್ಯಾನಗರ ಕಾಲೋನಿಯ ರಾಜ್ವಿಕಾ ಪಬ್ಲಿಕ್ ಸ್ಕೂಲ್ನಲ್ಲಿ ಹಮ್ಮಿಕೊಂಡ ದಾಂಡಿಯಾ ಮತ್ತು ಗರ್ಭಾ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮಾತನಾಡುವುದಲ್ಲದೆ ಗರ್ಭಾ ನೃತ್ಯದಲ್ಲಿಯೂ ಕೂಡ ಭಾಗವಹಿಸಿದ್ದರು. ಮಹಾನಗರ ಪಾಲಿಕೆಯ ಸದಸ್ಯರಾದ ಶ್ರೀಮತಿ ಎಂಕಮ್ಮ ಜಗದೇವ ಗುತ್ತೇದಾರ್ ಅವರು ಕಾರ್ಯಕ್ರಮದ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ದೇವಿಯನ್ನು ಒಲಿಸಿಕೊಳ್ಳಲು ಅನೇಕ ವಿವಿಧ ಪೂಜೆ ಆರಾಧನೆಗಳಲ್ಲಿ ಗರ್ಭ ಹಾಗೂ ದಾಂಡಿಯಾ ಕೂಡ ವಿಶೇಷ ಆರಾಧನೆಗಳಾಗಿದ್ದು, ಹಾಗಾಗಿ ನಮ್ಮ ಶಾಲೆಯ ವಿದ್ಯಾರ್ಥಿನಿಯರಿಗೆ, ಶಿಕ್ಷಕರಿಗೂ ಹಾಗೂ ಪಾಲಕ ಮಹಿಳೆಯರಿಗೂ ವಿಶೇಷವಾಗಿ ಈ ವರ್ಷದ ನವರಾತ್ರಿ ಅಂಗವಾಗಿ ಗರ್ಭ ದಾಂಡಿಯ ನೃತ್ಯ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಶಾಲೆಯ ಮುಖ್ಯ ಗುರುಗಳಾದ ಶ್ರೀಮತಿ ಶಿಲ್ಪಾ ಕೋಟೆಯವರು ಮಾತನಾಡಿದರು. ವೇದಿಕೆಯಲ್ಲಿ ಶಾಲೆಯ ಶಿಕ್ಷಕರಾದ ರಾಜೇಶ್ವರಿ ಪಾಟೀಲ್, ನಸೀಂ, ದೀಪಿಕಾ, ಪವಿತ್ರ, ಕವಿತಾ ರಾಣಿ ಹಾಗೂ ಗೀತಾ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಶಾಲೆಯ ವಿದ್ಯಾರ್ಥಿನಿಯರು, ಶಿಕ್ಷಕಿಯರು, ಮಕ್ಕಳ ಮಹಿಳಾ ಪಾಲಕರು ಹಾಗೂ ವಿದ್ಯಾನಗರ ಕಾಲೋನಿಯ ಅಕ್ಕ ಮಹಾದೇವಿ ಮಹಿಳಾ ಟ್ರಸ್ಟ್ನ ಸದಸ್ಯರು ಕಾರ್ಯಕ್ರಮದಲ್ಲಿ ದಾಂಡಿಯಾ ಹಾಗೂ ಗರ್ಭಾ ನೃತ್ಯ ನರ್ತಿಸಿ ಸಂಭ್ರಮಿಸಿದರು. ಇಂತಿ ತಮ್ಮ ವಿಶ್ವಾಸಿ ಶಿವರಾಜ್ ಅಂಡಗಿ, ಕಾರ್ಯದರ್ಶಿ, Vidyanagar welfare society, Kalaburagi. Photo: Vidyanagar Rajvika ಶಾಲೆಯಲ್ಲಿ ನಡೆದ ದಾಂಡಿಯಾ ಕಾರ್ಯಕ್ರಮದಲ್ಲಿ ಮಹಾನಗರ ಪಾಲಿಕೆಯ ಸದಸ್ಯೆ ಶ್ರೀಮತಿ ಯಂಕಮ್ಮ ಗುತ್ತೇದಾರ್, ರೇಖಾ ಅಂಡಗಿ, ಶಿಲ್ಪಾ ಕೋಟೆ, ರಾಜೇಶ್ವರಿ ಪಾಟೀಲ್ ಹಾಗೂ ಇತರರು ಉಪಸ್ಥಿತರಿದ್ದರು.